ನಾನು ನನ್ನ ರೇಸಿಂಗ್ ವೇಳಾಪಟ್ಟಿಗೆ ಹೊಂದಿಕೊಳ್ಳಬೇಕೆಂದು ಭಾವಿಸುತ್ತೇನೆ. ಅದು ಕಷ್ಟಕರವಾಗಿದೆ, ಆದರೆ ನನ್ನ ಶಿಕ್ಷಣ ಮುಂದುವರಿಸಲು ಇಚ್ಛಿಸುತ್ತೇನೆ. ನಾನು ನಾಯಿಗಳೊಂದಿಗೆ ಹೆಚ್ಚು ಸಮಯ ಕಳೆಯುತ್ತೇನೆ. ಆದ್ದರಿಂದ ಮನೆ ಅದ್ಭುತವಾಗಿದೆ, ಮನೆಗೆ ಮರಳಲು ಇಷ್ಟ. ಇದು ನನ್ನ ಪೂರ್ಣ ಜೀವನದ ಆಸೆಯಾಗಬಹುದು. ನನಗೆ ಅನಿಸುತ್ತದೆ ಇದು ನಾನು ನನ್ನ ಜೀವನದಲ್ಲಿ ಸತ್ಯವಾಗಿ ಆನಂದಿಸುವದ್ದು ಮತ್ತು ನಾನು ಎಷ್ಟು ಕಾಲ ಮುಂದುವರಿಸಲು ಬಯಸುತ್ತೇವೆ ಅದೇ.
ನಾನು ನಿಮಗೆ ಕ್ರೀಡೆ, ಕಥಾನಕ ಮತ್ತು ಆತ್ಮದ ಲೋಕವನ್ನು ರೂಪಿಸುತ್ತಿರುವ ಬದಲಾವಣೆಗಾರರು, ಸೃಜನಶೀಲರು ಮತ್ತು ಚಿಂತಕರ ಜೊತೆ ಹಿನ್ನೆಲೆಗೆ ಕರೆದೊಯ್ಯುತ್ತೇನೆ. ಪ್ರತಿ ವಾರ ನಾನು ಅದ್ಭುತ ವ್ಯಕ್ತಿಗಳೊಂದಿಗೆ ಆಳವಾಗಿ ಸಂದರ್ಶನ ನಡೆಸುತ್ತೇನೆ. ಏನು ಅವರನ್ನು ಪ್ರೇರಣೆ ನೀಡುತ್ತದೆ, ಅವರು ಕಲಿತ ಪಾಠಗಳು ಮತ್ತು ಯಾತ್ರೆಯನ್ನು ಪ್ರೇರೇಪಿಸುವ ಮಾಯಾಜಾಲ ಏನು ಎಂಬುದು ತಿಳಿಯಲು. ಮಾತ್ರ ಹದಿನಾರನೇ ವಯಸ್ಸಿನಲ್ಲಿ ಶ್ರೀಯಾ ಲೋಹಿಯಾ ಭಾರತೀಯ ಮೋಟಾರ್‌ಸ್ಪೋರ್ಟ್‌ನಲ್ಲಿ ಅಡ್ಡಿ ಮುರಿಯುತ್ತಿದ್ದಾರೆ. ಬೆಳಿಗ್ಗೆ ಒಂಬತ್ತು ಡಬಲ್ ಶೂನ್ಯಕ್ಕೆ ಗೋ ಕಾರ್ಟಿಂಗ್ ಆರಂಭಿಸಿ ಭಾರತದ ನಾಲ್ಕು ಚಾಂಪಿಯನ್ಶಿಪ್ನಲ್ಲಿ ಅಂಕಗಳನ್ನು ಗಳಿಸಿದ ಮೊದಲ ಮತ್ತು ಹೆಸರಾಂತ ಯುವತಿ ಆಗಿರುವವರೆಗೆ ಅವರ ಪ್ರಯಾಣವು ಹೆಚ್ಚಿನ ವೇಗ ಮತ್ತು ಧೈರ್ಯದ ಆಸೆಗಳಿಂದ ತುಂಬಿದೆ. ಶ್ರೇಯಾ ಪುರುಷ ಪ್ರಭುತ್ವದಲ್ಲಿ ಹೇಗೆ ಸಾಗುತ್ತಿದ್ದಾರೆ ಮತ್ತು ಮುಂದಿನ ತಲೆಮಾರಿಗೆ ಪ್ರೇರಣೆ ನೀಡುತ್ತಿದ್ದಾರೆ ಹಂಚಿಕೊಳ್ಳಲು.
ನಮಸ್ಕಾರ, ನನಗೆ ಆಹ್ವಾನಿಸಿದಂತಕ್ಕೆ ಧನ್ಯವಾದಗಳು.
ನಮಗೂ ಕುಟುಂಬ ಸಂಪ್ರದಾಯವಿದೆ, ವಿಶೇಷವಾಗಿ ಅಂತಾರಾಷ್ಟ್ರೀಯ ರೇಸಿಂಗ್ ಚಾಲಕ ಮತ್ತು ಭಾರತೀಯ ಮೋಟಾರ್‌ಸ್ಪೋರ್ಟ್‌ನಲ್ಲಿ ಹೆಸರಾಗಿರುವ ವ್ಯಕ್ತಿಯ ನಡುವೆ. ನೀವು ಒಂದು ರೇಸ್ನು ಕುಟುಂಬವಾಗಿ ನೋಡುತ್ತೀರಾ?
ನನ್ನ ಕುಟುಂಬ ಸಂಪ್ರದಾಯಗಳು ವಿಶೇಷವಲ್ಲ, ಆದರೆ ನಾವು ಕೆಲಸಮಯಕ್ಕೆ ಸೇರಿ ರೇಸುಗಳನ್ನು ನೋಡುತ್ತೇವೆ. ನಾನು ಅತಿ ದೊಡ್ಡ ಕ್ರೀಡಾ ಆಸಕ್ತಿಯವನಾಗಿ ಸ್ಪರ್ಧೆಗಳನ್ನು ವೀಕ್ಷಿಸುತ್ತೇನೆ. ನಾವು ಒಟ್ಟಿಗೆ ಬಹಳ ಸಮಯ ಕಳೆಯುತ್ತೇವೆ.
ಅವರು ಒಬ್ಬ ತಾಯಿ ತಂದೆಯಿಂದ ಹೆಚ್ಚು ಗುರುತಿಸಿಕೊಂಡಿದ್ದಾರೆ.
ನಾನು ನನ್ನಿಬ್ಬರ ತಂದಾಮಾತೃಗಳ ಮಿಶ್ರಣ ಎಂದು ಹೇಳುತ್ತೇನೆ, ಏಕೆಂದರೆ ತಾಯಿಯಿಂದ ಕೆಲವು ಗುಣ, ತಂದೆಯಿಂದ ಕೆಲವು ಗುಣಗಳನ್ನು ತೆಗೆದುಕೊಂಡಿದ್ದೇನೆ. ನಾನು ಎರಡನ್ನೂ ಸಮತೋಲನವಾಗಿ ಹೊಂದಿದ್ದೇನೆ. ಬಾಹ್ಯವಾಗಿ ಇಬ್ಬರ ಲಕ್ಷಣಗಳೂ ನನ್ನಲ್ಲಿವೆ.
ನೀವು ಹೆಂಗಸನ್ನು ರಾಷ್ಟ್ರೀಯ ಗುಂಡಿನವನೆಂದು ಹೇಳಿ. ನಿಮ್ಮ ತಾಯಿ ಸಹೋದರಿಯನ್ನು ಮತ್ತು ತಂದೆ ನಿಮ್ಮನ್ನು ಜೊತೆಯಿಡಲಿದೆಯೇ? ಅವರು ನೀಡಿದ ಸಲಹೆ ಏನಾದರೂ ಇದೆಯಾ?
ಹೌದು, ಬಹುತೇಕ ವಾರಾಂತ್ಯಗಳಲ್ಲಿ ಆಕೆಯು ಭಾಗವಹಿಸುತ್ತಿದ್ದರು ಮತ್ತು ಬಹಳ ಶೂಟಿಂಗ್ ಮಾಡುತ್ತಿದ್ದರು. ತಾಯಿ ಆಟದ ಟೂರ್ನಿಗಳಿಗೆ ಜೊತೆಯಾಗುತ್ತಿದ್ದರು. ತಂದೆ ನನ್ನ ಜೊತೆ ಓಟದ ಹಾದಿಯಲ್ಲಿ ಇದ್ದರು. ನಾವು ಪೋಷಕರೊಂದಿಗೆ ಸಮಾನ ಸಮಯ ಕಳೆಯುತ್ತಿದ್ದೇವೆ.
ಆದರೆ ಹೌದು, ಹಾಗೆ ನಾವು ನಮ್ಮ ಕುಟುಂಬ ಸಮಯವನ್ನು ಹೆಚ್ಚು ಮೆಚ್ಚಿಕೊಳ್ಳುತ್ತಿದ್ದೇವೆ. ಮತ್ತು ನಾನು ನನ್ನ ಪೋಷಕರಿಂದ ಕಲಿತ ಪ್ರಮುಖ ಸಂಗತಿಗಳು ಏನೆಂದರೆ, ಅವರು ನನಗೆ ಹಮ್ಮಿಕೊಂಡು ತಿಳಿಸುತ್ತಿದ್ದರು, ನಾನು ಎಂದಿಗೂ ಸೋಲ್ಬಾರದು ಮತ್ತು ಫಲಿತಾಂಶಗಳಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡಬಾರದು. ನಾನು ನನ್ನ ವೈಯಕ್ತಿಕ ಗುರಿಗಳನ್ನು ಸಾಧಿಸಿದೆಯಾ, ಪ್ರಗತಿ ಮಾಡುತ್ತಿದ್ದರೆಂದು ಗಮನವಿಟ್ಟು ನೋಡಬೇಕಾಗಿದೆ ಮತ್ತು ಬೆಳೆದಿದ್ದೇನೆ ಎಂದು ನೋಡಬೇಕಾಗಿದೆ.
ನೀವು ಆರರಿಂದ ಮನೆ ಸೊಪಾಟ್ ಮಾಡಿದಿರಿ. ಹಿರಿಯ ವಿದ್ಯಾರ್ಥಿ ಬೆಂಬಲಿಸಿದ ಶಾಲೆ ಯಾವುದು? ಇದು ಹೇಗೆ ಆಯಿತು? ನೀವು ಮಾರ್ಗದರ್ಶಕರ ಅಥವಾ ಸ್ವಾಮಿಗಳ?
ನಾನು ಆರನೇ ತರಗತಿಯಲ್ಲಿ ಇದ್ದಾಗ ಓಟದ ಸಮಯ ಸಡಿಲಿಸಲು ಮತ್ತು ಯೋದಿನ ಹಂಬಲ ಇಡಲು ಮನೆಯಲ್ಲಿ ಶಿಕ್ಷಣಕ್ಕೆ ಬದಲಾಯಿಸಿಕೊಂಡೆ. ಕೋವಿಡ್ ವೇಳೆ ನಾವು ಮೊಖಾಗೆ ಬದಲಾವಣೆ ಮಾಡಿದಾಗ ನಾನು ಜೀನಿಯಸ್ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಓದುತ್ತಿದ್ದೆ. ಅವರು ನನ್ನೊಂದಿಗೆ ವಾರಗಳಿದ್ದರು ಮತ್ತು ನನಗೆ ತುಂಬಾ ಸಹಾಯ ಮಾಡಿದ್ದಾರೆ. ಸಾಮಾನ್ಯವಾಗಿ ನಾನು ನಿಯಮಿತ ಶಾಲೆಗೆ ಹೋಗುವುದಿಲ್ಲ. ಆದರೆ ನಾನು ಮನೆಯಿಂದ ಸಾಧ್ಯವಾದಷ್ಟು ಅಧ್ಯಯನ ಮಾಡುತ್ತೇನೆ ಮತ್ತು ನಾನು ಪ್ರತಿವರ್ಷ ನನ್ನ ಪರೀಕ್ಷೆಗಳನ್ನು ನಿಯೋಜಿತವಾಗಿ ಮಾಡುತ್ತೇನೆ ಮತ್ತು ಅದರಿಂದ ನನಗೆ ನನ್ನ ಕ್ರೀಡೆ ಜೊತೆಗೆ ಶಿಕ್ಷಣವನ್ನು ಸುಲಭವಾಗಿ ನಿರ್ವಹಿಸಲು ಸಹಾಯವಾಗುತ್ತದೆ.
ನಿಮ್ಮ ಇಷ್ಟವಿರುವ ವಿಷಯ ಮತ್ತು ಆಯ್ಕೆ ಯಾವುದೇ?
ನಾನು ವಿಜ್ಞಾನವನ್ನು ಆಯ್ಕೆ ಮಾಡಿಕೊಂಡು ಸವಾಲುಗಳನ್ನು ಅನುಭವಿಸುವ ವಿಜ್ಞಾನ ವಿದ್ಯಾರ್ಥಿಯಾಗಿದ್ದೇನೆ. ಇದು ಕಠಿಣ ಮತ್ತು ಚಾಲನೆ ಹೊರತುಪಡಿಸಿ.
ನೀವು ಈಗ ಹನ್ನೆರಡನೇ ತರಗತಿಯಲ್ಲಿ ಇದ್ದೀರಿ. ಶಾಲಾ ಕೊನೆಯ ಹಂತ. ನಿಮ್ಮ ಕಾಲೇಜು ಮತ್ತು ಉದ್ಯೋಗ ಯೋಜನೆಗಳು ಏನು? ಮೋಟಾರ್ ಸ್ಪೋರ್ಟ್ಸ್ ತರಬೇತಿಯ ಜೊತೆಗೆ ಹೇಗೆ ಸಮತೋಲಗೊಳಿಸುವಿರಿ? ಅದು ಗಾಯದ ಅಪಾಯ. ಅಟ್ಕಿನ್ ಮತ್ತು ರೇಸಿಂಗ್ ಜಾಕ್. ನೀವು ಕೆಲವು ಸಮಯದಲ್ಲೇ ಏನು ಮಾಡುತ್ತೀರಾ?
ನಾನು ಹನ್ನೆರಡನೇ ತರಗತಿಯಲ್ಲಿ ಇದ್ದೇನೆ ಮತ್ತು ಇದು ನನ್ನ ಪ್ರಾಥಮಿಕ ಶಾಲಾ ಕೊನೆಯ ವರ್ಷ. ಏಟ್. ನನ್ನ ರೇಸಿಂಗ್ ವೇಳಾಪಟ್ಟಿಗೆ ಹೊಂದಿಕೊಳ್ಳೋದು ಕಷ್ಟ. ಆದರೆ ನಾನು ಶಿಕ್ಷಣ ಮುಂದುವರಿಸಲು ಬಯಸುತ್ತೇನೆ. ನನಗೆ ಕೆಲವು ಯೋಜನೆಗಳು ಇವೆ. ನಾವು ಈ ಸಮಯದಲ್ಲಿ ಅದನ್ನು ಕೊಂಡಿಸುತ್ತಿದ್ದೇವೆ. ಇದು ಉತ್ತಮವಾಗಿ ಕೆಲಸ ಮಾಡುವುದನ್ನು ನೋಡಲು. ರೇಸ್ ಟ್ರ್ಯಾಕ್ನಲ್ಲಿ ಪ್ರತಿ ಚಾಲಕನು ಭಯಪಡುವುದು ಸಹಜ. ಅಪಾಯದ ಕ್ರೀಡೆ ಮತ್ತು ವಾಹನ ಚಾಲನೆಯಿಂದ ನಮ್ಮ ತಲೆಬಾಗಿಲಿನಲ್ಲಿ ಭಯ ಇರಬಹುದು. ಆದರೆ ಚಾಲನೆ ಸಮಯದಲ್ಲಿ ಅದನ್ನು ಯೋಚಿಸುವುದಿಲ್ಲ. ತಗ್ಗಿಸಬೇಕಾದ ಆಕೆ ಯಾವುದೇ ವ್ಯಕ್ತಿಗೆ ಬಯಸುವುದಿಲ್ಲ. ಎಲ್ಲರೂ ಸುರಕ್ಷಿತ ಸ್ಪರ್ಧಿಸುವುದನ್ನು ನಂಬಿಸುತ್ತೇವೆ.
ನೀವು ಹಿಮಾಚಲ ಪ್ರದೇಶದಲ್ಲಿ ಬೆಳೆದಿರಿ. ತರಬೇತಿ ಬೆಂಗಳೂರಿನಲ್ಲಿ. ಸಾಂಸ್ಕೃತಿಕ ವ್ಯತ್ಯಾಸ, ಧನಾತ್ಮಕ ಅಂಶಗಳು, ಜೀವನ ಪಾಠಗಳು ಯಾವುದು?
ಹೌದು, ಹಿಮಾಚಲ ಪ್ರದೇಶ ಮತ್ತು ದಕ್ಷಿಣ ಭಾರತವೇ ಸ್ಪಷ್ಟವಾಗಿ ವಿರುದ್ಧ ದಿಕ್ಕಿನಲ್ಲಿ ಇವೆ. ದೇಶದ ವಿರುದ್ಧ ದಿಕ್ಕು ಕಾರಣದಿಂದ ಹವಾಮಾನ, ಆಹಾರ ಮತ್ತು ವಾತಾವರಣದಲ್ಲಿ ಬಹಳ ವ್ಯತ್ಯಾಸಗಳಿವೆ. ಬೆಂಗಳೂರಿನಲ್ಲಿ ಮತ್ತು ತಮಿಳುನಾಡಿನಷ್ಟು ಬಿಸಿಯಿದ್ದು, ಹಿಮಾಚಲ ತಂಪಾಗಿರುವುದರಿಂದ ತಾಪಮಾನಕ್ಕೆ ಹೊಂದಿಕೊಳ್ಳುವುದು ಕಷ್ಟ. ಆಹಾರದ ವಿಷಯದಲ್ಲೂ ದಕ್ಷಿಣ ಭಾರತದ ಭಾಗದಲ್ಲಿ ನಿಮ್ಮ ಹಿಮಾಚಲದಂತಹ ಬೇರೆ ಆಹಾರ ಸಂಸ್ಕೃತಿಗಳು ಇವೆ. ಅದಕ್ಕೆ ಹೊಂದಿಕೊಳ್ಳುವುದು ಮುಖ್ಯ. ಸ್ಪಷ್ಟವಾಗಿ ಭೇದಗಳಿವೆ. ಸಮಯಕ್ರಮದಲ್ಲಿ ನೀವು ಹೊಂದಿಕೊಳ್ಳಬೇಕು, ಏಕೆಂದರೆ ಕ್ರೀಡೆಗಳಲ್ಲಿ ಹೆಚ್ಚು ಪ್ರಯಾಣ ಮತ್ತು ವಿವಿಧ ಭಾಗಗಳನ್ನು ಅನುಭವಿಸುತ್ತೀರಿ.
ನೀವು ಅಲ್ಪವಯಸ್ಸಿನಲ್ಲಿ ರೇಸಿಂಗ್ ಶುರು ಮಾಡಿ ಯಶಸ್ಸು ಕಂಡಿದ್ದೀರಾ? ಹತ್ತು ಮೈನಸ್ ಹನ್ನೊಂದು ವಯಸ್ಸಿನಲ್ಲಿನ ಉತ್ತಮತೆ ಮತ್ತು ಸೋಲಿಸುವಿಕೆ ಅರ್ಥ ಮಾಡಿಕೊಂಡಿರಾ?
ನೀವು ಒಂಬತ್ತು ಅಥವಾ ಹತ್ತು ವರ್ಷದಾಗ ಸ್ಪಷ್ಟವಾಗಿ ಯೋಚಿಸುವ ಸಾಮರ್ಥ್ಯ ಬರುತ್ತದೆ ಎಂದು ಭಾವಿಸುತ್ತೇನೆ. ನನ್ನ ಅನುಭವದಲ್ಲಿ ಹೆಚ್ಚು ಕ್ರೀಡೆಗಳಿದ್ದಾಗ ನಾನು ಮತ್ತು ಮತ್ತೊಬ್ಬರೂ ಅದನ್ನು ಆನಂದಿಸತಕ್ಕದೇ ಇದ್ದರು. ಆ ಸಮಯದಲ್ಲಿ ನಾನು ನಿಜವಾಗಿಯೂ ಆನಂದಿಸುವುದೇ ಮುಖ್ಯವಾಗಿದೆ. ಮತ್ತು ನನಗೆ ಮೇಲ್ದರ್ಜೆಯನ್ನು ನೀಡುವ ಹಾಗೆ ಇರುವ ಕಾರಣವು, ಕೆಲವೊಮ್ಮೆ ಅದು ಅಡಚಣೆಯೂ ಆಗಬಹುದಾದ ಕಾರಣವೆಂದರೆ ನಾನು ಮಧ್ಯಮವರ್ಗ ಕುಟುಂಬದಿಂದ ಬಂದಿರುವುದು. ಮೋಟಾರ್ ಸ್ಪೋರ್ಟ್ಗಳಲ್ಲಿ ಅದು ತುಂಬಾ ದುಬಾರಿ ಕ್ರೀಡೆಯಾಗಿರುವ ಕಾರಣ. ನನ್ನ ಪೋಷಕರು ಈ ಕ್ರೀಡೆಯಲ್ಲಿ ತುಂಬಾ ಪ್ರಯತ್ನ ಮಾಡುತ್ತಿದ್ದಾರೆ ಮತ್ತು ನಾನು ಇತ್ತೀಚೆಗೆ ಇದ್ದೆನೆಂದು ತಿಳಿದಿದ್ದೆ. ಮೋಟಾರ್ ಸ್ಪೋರ್ಟ್ಸ್ನಲ್ಲಿ ಹೆಚ್ಚಿನ ಚಾಲಕರಿಗೆ ಅನುಭವದ ಹಿನ್ನೆಲೆಯಲ್ಲಿ ಅವರು ಬರುತ್ತಾರೆ. ಅವರಿಗೆ ಅದು ಇಲ್ಲ. ನನ್ನ ಉತ್ತಮ ಫಲಿತಾಂಶಗಳು ಮನೆಯವರ ಕಠಿಣ ಪರಿಶ್ರಮವನ್ನು ನೆನಪಿಸುತ್ತದೆ ಮತ್ತು ನನ್ನ ಜೀವನದಲ್ಲಿ ಅದ್ಭುತವಾಗಿದೆ. ಇದು ನಮಗೆ ಕುಟುಂಬ ಬಲಿಪ್ರದಾನಗಳ ಬಗೆಗಿನ ಗ್ರಹಿಕೆಯನ್ನು ಹೆಚ್ಚಿಸುತ್ತದೆ ಮತ್ತು ಅವು ಮಾಡುತ್ತದೆ. ಆದರೆ ಕೆಲವೊಮ್ಮೆ ಚೆನ್ನಾಗಿ ಪ್ರದರ್ಶಿಸಲಿಲ್ಲದಾಗ ಅಥವಾ ಇಚ್ಛಿಸಿದ ಸ್ಥಾನದಲ್ಲಿರಲಿಲ್ಲದಾಗ ಒತ್ತಡವಾಗಬಹುದು. ಆ ವಿಚಾರಗಳಿಂದ ಪ್ರಭಾವಿತರಾಗಬಹುದು ಮತ್ತು ಫಲಿತಾಂಶಗಳ ಬಗ್ಗೆ ನಿರಾಸೆಯಾಗಬಹುದು. ಹೀಗಾಗಿ ಇದು ಒಳ್ಳೆಯ ಮತ್ತು ಕೆಟ್ಟ ಪರಿಣಾಮಗಳನ್ನು ಉಂಟುಮಾಡುತ್ತದೆ. ಆದರೂ ನಾನು ಅದನ್ನು ಒಳ್ಳೆಯದಾಗಿ ಬಳಸಲು ಪ್ರಯತ್ನಿಸುತ್ತೇನೆ. ನನಗೆ ಕೆಲವೊಂದು ಕೆಳಗಿನ ಕ್ಷಣಗಳೂ ಇವೆ. ಆದರೂ ಇದು ನನಗೆ ಸಹಾಯ ಮಾಡುತ್ತದೆ.
ಮೋಟಾರ್ ಸ್ಪೋರ್ಟ್ಸ್ ಯಶಸ್ಸಿನ ಅಡ್ಡಿಗಳು?
ನಾನು ಯೋಚಿಸುವ ಅಡ್ಡಿ ಮುಖ್ಯವಾಗಿ ಆರ್ಥಿಕವಾಗಿಯೇ ಇರುತ್ತದೆ. ಹೆಚ್ಚಿನವರು ಶ್ರೀಮಂತ ಕುಟುಂಬಗಳಿಂದ ಬಂದರೂ ಕೂಡ ಕೆಲವೊಮ್ಮೆ ಆರ್ಥಿಕ ಸಮಸ್ಯೆಗಳ ಕಾರಣ ಸೇವೆಯಲ್ಲಿ ಅಡ್ಡಿ ಬರುವುದನ್ನು ಎದುರಿಸಬೇಕಾಗುತ್ತದೆ. ಏಕೆಂದರೆ ಇದು ತುಂಬಾ ಖರ್ಚು ಬರುವ ಕ್ರೀಡೆ ಮತ್ತು ನಿಮ್ಮ ಸಂಪೂರ್ಣ ಪ್ರಯಾಣದ ಸಮಯದಲ್ಲಿ ನಿಮಗೆ ಬೆಂಬಲ ನೀಡುವ ಒಳ್ಳೆ ಸ್ಪಾನ್ಸರ್ಗಳು ಅಗತ್ಯವಿದೆ. ಆದರೆ ಹೆಚ್ಚಿನ ಕ್ರೀಡೆಗಳಲ್ಲಿ ಇದೇ ಮುಖ್ಯ ಅಡ್ಡಿಯಾಗಿದ್ದು, ಬಹಳಷ್ಟು ಅಥ್ಲೀಟ್ಗಳಿಗೆ ಶ್ರೇಷ್ಠ ಮಟ್ಟ ತಲುಪಲು ಅವಕಾಶ ನೀಡುವುದಿಲ್ಲ ಎಂದು ನಾನು ಭಾವಿಸುತ್ತೇನೆ. ಹೌದು, ಭಾರತಂತ ದೇಶದಿಂದ ಇದ್ದರೆ ಮೂಲಭೂತ ಸೌಕರ್ಯ ಮತ್ತು ಅನುಭವದಲ್ಲಿ ಕೆಲವು ಅಡೆತಡೆಗಳಿರಬಹುದು. ಆರ್ಥಿಕ ಪ್ರಭಾವ ದೊಡ್ಡದು.
ಯಾವ ಬದಲಾವಣೆ ಅತ್ಯವಶ್ಯಕ ಮತ್ತು ಭಾರತ್ ರೇಸಿಂಗ್ ಸ್ವಭಾವ?
ಭಾರತ ಮೋಟಾರ್ ಸ್ಪೋರ್ಟ್ಸ್ನಲ್ಲಿ ಹೆಚ್ಚು ಮುಂದಿಲ್ಲ. ಆದರೆ ಹಲವು ಪ್ರತಿಭಾವಂತ ಮತ್ತು ಮನೋಬಲದ ಚಾಲಕರು ಇದ್ದಾರೆ. ನಮಗೆ ಇರುವ ಮೂಲಸೌಕರ್ಯ ಸುಧಾರಿಸುವುದು ಮುಖ್ಯ. ಇದರಿಂದ ಕ್ರೀಡಾಪಟುಗಳು ಮೋಟಾರ್ ಸ್ಪೋರ್ಟ್ಸ್ನಲ್ಲಿ ಉತ್ತಮ ಅಪಾರದ್ಧತೆ ಪಡೆಯಬಹುದು. ಯುರೋಪ್ನಂತಹ ಪ್ರದೇಶಗಳಲ್ಲಿ ಯುರೋಪಿಯನ್ ಚಾಲಕರಿಗೆ ಹೆಚ್ಚಿನ ಮೂಲಸೌಕರ್ಯ, ಬೆಂಬಲ ನೀಡಲಾಗುತ್ತದೆ. ಭಾರತದಲ್ಲಿ ಇಂತಹ ಮೂಲಸೌಕರ್ಯ, ಪರಿಚಯಗಳ ಕೊರತೆ ಇದೆ. ಆದ್ದರಿಂದ ವಿದೇಶಿ ಚಾಲಕರೊಂದಿಗೆ ಸ್ಪರ್ಶಿಸಲು ನಾವು ಸಿದ್ಧ ಅಲ್ಲ.
ನಿಮ್ಮ ತರಬೇತುದಾರ ಅಕ್ಬರ್ ಇಬ್ರಾಹಿಂ ಮತ್ತು ಕೊಹೇಲ್ ಶಾ ಅವರಿಂದ ನೀವು ಪಡೆದ ಉತ್ತಮ ಸಲಹೆಗಳನ್ನು ತಿಳಿಸಿ.
ಅವರಿಬ್ಬರೂ ನನ್ನ ಜೀವನದಲ್ಲಿ ಮುಖ್ಯ ತರಬೇತುದಾರರು. ಅವರು ರೇಸಿಂಗ್ ಮತ್ತು ಜೀವನ ಪಾಠಗಳಲ್ಲಿ ಬಹಳಷ್ಟು ಕಲಿಸಿದರು. ಕ್ರೀಡೆಯಲ್ಲಿ ಮಹಿಳೆಯಾಗಿದ್ದು, ನಾನು ಅತಿ ಕಿರಿಯ ವಯಸ್ಸಿನಲ್ಲಿ ಇದ್ದುದರಿಂದ ನಾನು ಗಮನಕ್ಕೆ ಬಾರದ ಮುನ್ನೋಟದಿಂದ ಬೇರೆಯವರು ವಿಮರ್ಶಕತ್ವ ಮಾಡುತ್ತಿದ್ದರು ಮತ್ತು ಕೆಲವರು ನನ್ನ ಲಿಂಗದಿಂದ ಗುರಿಯಾಗಿಸಿದ್ದರು. ಅವರು ನನಗೆ ಹೊರಗಿನ ಲೋಕ ಹೇಗಿದೆ ಎಂದು ಗಮನಿಸಬೇಡಿ, ನನ್ನ ಒಂದು ನೂರು ಪರ್ಸೆಂಟ್ ಶ್ರಮ ಟ್ರ್ಯಾಕ್ ಮೇಲೆ ಹೂಡಲು ಹೇಳುತ್ತಾರೆ. ಇದು ದಿನಾಂತ್ಯದಲ್ಲಿ ಮಹತ್ವಪೂರ್ಣ.
ಎಫ್ಎಂಎಸ್ಸಿಐ ವಿಜೇತನಾದ ನಂತರ ಫೋರ್ ಚಾಂಪಿಯನ್ಶಿಪ್ನಲ್ಲಿ ಮೊದಲನೆಯದಾಗಿ ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರಕ್ಕೆ ಏರುತ್ತಿದ್ದಾಗ ನಿಮಗೆ ಹೇಗಿತ್ತು? ಆ ಹಂತಕ್ಕೆ ಏರಲು ಹೇಗಿತ್ತು?
ಈ ಎಲ್ಲಾ ಪ್ರಶಸ್ತಿಗಳನ್ನು ಹಾಗೂ ಗೌರವಗಳನ್ನು ಇದೂ ಸಹ ಮೋಟಾರ್ ಸ್ಪೋರ್ಟ್ಸ್ನಲ್ಲಿ ಅನಾನುಷ್ಠಾನಿಕವಾಗಿರುವ ವೃತ್ತಿಯಲ್ಲಿ ಪಡೆಯುವುದು ನನಗೆ ಅದ್ಭುತ ಅನುಭವವಾಗಿದೆ ಎಂದು ನನ್ನೆನಿಸುತ್ತದೆ. ಪ್ರಧಾನಿ ನರೇಂದ್ರ ಮೋದಿ ಜಿಯವರು ನನ್ನ ಅದನ್ನು ಗಮನಿಸಿದ್ದಾರೆ ಎನ್ನುವುದು ನನ್ನ ವೃತ್ತಿಯಲ್ಲಿ ನಾನು ಕೇಳಲು ಸಾಧ್ಯವಾಗುವ ಅತ್ಯುತ್ತಮ ಸಂಗತಿಯಾಗಿದೆ ಎನಿಸುತ್ತದೆ.
ಪ್ರಮುಖತ್ವ ಮತ್ತು ಮಹಿಳೆಯರನ್ನು ಪ್ರೋತ್ಸಾಹಿಸುವಲ್ಲಿ ಅತಿ ಮಹತ್ತರವಾದುದು, ಮಕ್ಕಳ ಕನಸುಗಳನ್ನು ಮುಂದುವರಿಸುವುದು ಅಷ್ಟೇ ಮುಖ್ಯವಾದ ಸಂಗತಿಯಾದುದು ಇದಾಗಿದೆ. ಇದರಿಂದ ನನಗೆ ತುಂಬಾ ಸಂತೋಷವಾಗಿದೆ. ನನ್ನ ವೃತ್ತಿಯನ್ನು ಮುಂದುವರಿಸಲು ಮತ್ತು ನನ್ನ ದೇಶದ ಹಿತಕ್ಕಾಗಿ ಹೆಚ್ಚು ಪ್ರೇರಿತನಾಗಿದ್ದೇನೆ. ಹೆಚ್ಚಿನ ಕೌಶಲ್ಯಗಳನ್ನು ಕ್ರೀಡೆಗಳಲ್ಲಿ ತಂದು ನನ್ನ ಕುಟುಂಬ ಹಾಗೂ ದೇಶವನ್ನು ಗರ್ವಮಾನಗೊಳಿಸಲು. ಅಂತ ಸಹ ನಾನು ಪಡೆಯುವ ಗುರುತಿನಂತಹ ಅದ್ಭುತ ಅನುಭವ ಮತ್ತು ನನ್ನ ಶ್ರಮವನ್ನು ಅತಿದೊಡ್ಡ ಮಟ್ಟದಲ್ಲಿ ಮೆಚ್ಚುಗೆಯಾಗುವುದು ನನಗೆ ಅತ್ಯಂತ ಮಹತ್ತರ ಅನುಭವವಾಗಿದೆ. ಇದು ನಿಜವಾಗಿಯೂ ಅದ್ಭುತವಾಗಿದೆ.
ರೇಸಿಂಗ್ ಟ್ರ್ಯಾಕ್ಗಾಗಿ ಲೈಸೆನ್ಸ್ ಪಡೆಯಲು ಇದು ಸುಲಭವೇ? ನಾನು ಕಾಯಲು ಇಚ್ಛೆಯಿಲ್ಲ. ಆದರೆ ತಾಯಿ ಹದಿನೆಂಟು ವರ್ಷಯವರೆಗೆ ಕಾಯಬೇಕು ಎಂದು ಹೇಳುತ್ತಾರೆ. ಚಾಲನೆಯಾಗುವಾಗ ಮೋಸ ಮಾಡಲು ಬಯಸಿದ್ದೀರಾ?
ನಾನು ಹೊಂದಿರುವ ರೇಸಿಂಗ್ ಲೈಸೆನ್ಸ್ ಜಗತ್ತಿನಾದ್ಯಂತ ರೇಸ್ ಟ್ರ್ಯಾಕ್ಗಳಲ್ಲಿ ಮಾತ್ರ ಮಾನ್ಯ. ಇದು ಭಾರತದಲ್ಲಿರುವ ಎಫ್ಎಂಎಸ್ ಎಂಬ ಮೋಟಾರ್ಸ್ಪೋರ್ಟ್ಸ್ ಸಂಘದಿಂದ ತರಬೇತಿ ನಂತರ ಬಂದಿದೆ. ಈ ಲೈಸೆನ್ಸ್ ರಸ್ತೆ ಮೇಲೆ ಚಲಿಸಲು ಮಾನ್ಯವಿಲ್ಲ. ಹೀಗಾಗಿ ನನ್ನ ರಸ್ತೆಯ ಚಾಲನಾ ಪರವಾನಗಿ ಇನ್ನೂ ಇಲ್ಲ. ನಾನು ಹದಿನೆಂಟು ರ ನಂತರ ಲೈಸೆನ್ಸ್ ಪಡೆಯುತ್ತೇನೆ. ನಿನಗೆ ಗೊತ್ತಿರುವಂತೆ, ನಾನು ತಪ್ಪು ಮಾರ್ಗ ತಗಲುವುದಿಲ್ಲ ಅಥವಾ ನಿಯಮ ಉಲ್ಲಂಘಿಸುವುದಿಲ್ಲ. ನಾನು ಹೆಚ್ಚು ಚಾಲನೆ ಮಾಡುವುದಿಲ್ಲ. ನಾನು ಲೈಸೆನ್ಸ್ ಬರಲು ಕಾಯುತ್ತಿದ್ದೇನೆ ಮತ್ತು ಮೋಟಾರ್ ಸ್ಪೋರ್ಟ್ಸ್ ಆಸಕ್ತಿ ಮುಂದುವರೆಸಲು ಸಂತಸದಿದ್ದೇನೆ. ಕಾನೂನಿಗೆ ವಿರುದ್ಧವಾಗಿ ನಡೆಯುವುದಿಲ್ಲ.
ನೀವು ಹೈದರಾಬಾದ್ ಬ್ಲ್ಯಾಕ್ಬರ್ನ್ಸ್ ಪ್ರತಿನಿಧಿಸಿದ್ದೀರಾ? ತೆಲುಗಿನ ನಟ ಚೈತನ್ಯ ಸಾಧಿಸಿಲ್ಲ. ಭಾರತೀಯ ಮೋಟಾರ್ ಸ್ಪೋರ್ಟ್ಸ್ ಐಪಿಎಲ್ ಫಾರ್ಮ್ಯಾಟ್ ಗೊತ್ತಿರಲಿಲ್ಲ. ಅಲ್ಲಿ ನೀವು ಹೇಗಿದ್ದೀರಾ? ತಂಡದವರ ವರ್ತನೆ ಹೇಗಿತ್ತು? ಟೀಮ್ ಬೆಸ್ಟ್ ವಿಚಾರ ಹಂಚುತ್ತದೆಯೇ?
ಹೈದರಾಬಾದ್ ಬ್ಲ್ಯಾಕ್ಬರ್ಡ್ಸ್ ಒಳ್ಳೆಯ ತಂಡ. ಚೈತನ್ಯ ಇಲ್ಲದದ್ದು ದೊಡ್ಡ ವಿಚಾರ. ಇದು ಭಾರತೀಯ ಫಾರ್ಮುಲಾ ನಾಲ್ಕು ಚಾಂಪಿಯನ್ಶಿಪ್ ಸಮಾನ ಐಪಿಎಲ್. ರಾಷ್ಟ್ರೀಯ ಮೋಟಾರ್ ಸ್ಪೋರ್ಟ್ಸ್ಗೆ ಪ್ರಮುಖ ಬೆಳವಣಿಗೆ. ಇದು ಮೋಟಾರ್ ಕ್ರೀಡೆಯ ಉತ್ತಮ ದಾರಿಗೆ ಸೂಚಿಸುತ್ತದೆ. ಹೈದರಾಬಾದ್ದಲ್ಲಿ ನನ್ನ ಅನುಭವ ಅದ್ಭುತವಾಗಿದೆ. ನಮ್ಮ ಜೊತೆ ಇಂಡಿಯನ್ ರೇಸಿಂಗ್ ಲೀಗ್ನಲ್ಲಿ ಹಲವಾರು ಅನುಭವಜ್ಞ ಚಾಲಕರು ಇದ್ದಾರೆ. ನನಗೆ ಮಾರ್ಗದರ್ಶನ ದೊರೆಯುತ್ತದೆ.
ನನ್ನ ಸಹಚರರಲ್ಲಿ ಒಬ್ಬರು ಅನುಭವಸಂಪನ್ನರು, ದಯಾಳು ಮತ್ತು ಸಹಾಯಕರು. ಅವರು ಕಾರು ಪ್ರಿಯರೂ ಆಗಿದ್ದಾರೆ. ನಾನು ಒಂದು ಬಾರಿ ಚಾಲನೆ ಮಾಡಿದ ಅದೇ ಕಾರನ್ನು ಅವರು ಚಾಲನೆ ಮಾಡಿದರು. ಕಾರುಗಳ ಬಗ್ಗೆ ಅವರು ಉತ್ಸುಕ. ಇದರಿಂದ ನಮ್ಮಿಬ್ಬರಲ್ಲಿ ಸಂಬಂಧವಿದೆ ಮತ್ತು ಅವರು ನನ್ನ ದೊಡ್ಡ ಬೆಂಬಲ.
ರೇಸಿಂಗ್ ನಂತರ ನಿಮ್ಮ ಮನೆಗೆ ಹಿಮ್ಮುಖವಾಗಲು ನೀವು ಎಷ್ಟು ಬಯಸುತ್ತೀರಿ?
ನಾನು ಬಹಳ ಸಮಯ ಪ್ರಯಾಣಿಸುತ್ತಿದ್ದೇನೆ. ಹಿಮಾಚಲಸ್ ವಾಸಿಸುವಾಗ ಮತ್ತು ದಕ್ಷಿಣ ಭಾರತದಲ್ಲಿ ಹಂತದ ಸ್ಪರ್ಧೆಗಳು ನಡೆಯುತ್ತವೆ. ದೇಶದ ಭಾಗಗಳ ನಡುವೆ ಪ್ರಯಾಣ ಮಾಡಬೇಕು. ನನಗೆ ಪ್ರಯಾಣ ಇಷ್ಟವಿಲ್ಲ, ಆದರೆ ಕೆಲಸ ಪ್ರೀತಿಯಿದೆ. ನಾನು ಮನೆಯಲ್ಲಿ ಸಮಯ ಕಳೆಯುವುದು ಪ್ರಿಯವಾಗುತ್ತದೆ. ನಾನು ಮನೆಗೆ ಮರಳುವುದು ಮತ್ತು ನನ್ನ ಪ್ರಿಯ ಕುಟುಂಬ, ನಾಯಿಗಳನ್ನು ಪ್ರೀತಿಸುತ್ತೇನೆ. ಆಗ ಮನೆ ಬಹುಶಃ ಅಚ್ಚರಿಯಾಗಿದೆ. ಇದು ನನ್ನ ಪ್ರಿಯವಾದ ವಿಷಯ.
ನೀವು ಚಾಲಕನಾಗಿ ಹೊರಹೊಮ್ಮಲು ತಾಳ್ಮೆಯಿಂದ ಇರಬೇಕಾದ ಮಹತ್ವದ ಕೌಶಲ್ಯಗಳು ಯಾವುವು?
ನನಗೆ ಸ್ಪಷ್ಟ ಕಿರಿಯವಿದ್ದಾಗಲೂ ನಾನು ನನ್ನ ಕೆಲಸ ಆನಂದಿಸುತ್ತಿದ್ದೇನೆ. ಆದರೆ ನಾನು ಸ್ವತಃ ವಿಮರ್ಶಕ. ತಪ್ಪು ಮಾಡಿದರೆ ನಾನೇ ಮೊದಲನೇತನ ಬರಹ ಬರೆಯುವವನಾಗುತ್ತೇನೆ. ಆದ್ದರಿಂದ ನಾನು ಸ್ವತಃ ಪರಿಪೂರ್ಣತೆಗೆ ಹೆಚ್ಚು ಸಮಯ ನೀಡುತ್ತೇನೆ ಮತ್ತು ಅದು ಕೆಲವೊಮ್ಮೆ ಕಠಿಣವಾಗಬಹುದು. ಅದೇ ನನ್ನನ್ನು ನೋವುಂಟು ಮಾಡುತ್ತದೆ. ನಾನು ತಪ್ಪು ಮಾಡುತ್ತಿದ್ದೇನೆ. ಸುಧಾರಣೆಗೊಳ್ಳಲು ಸಾಧ್ಯವಾಗುತ್ತದೆ. ನಾನು ಈಗಿದ್ದೇನೆ ಮತ್ತು ಸುಧಾರಿಸಲು ಏನು ಬೇಕು ಅರ್ಥವಾಗುತ್ತದೆ. ಇದು ನನಗೆ ಬಹಳ ಸಹಾಯ ಮಾಡುತ್ತದೆ ಮತ್ತು ಕ್ರೀಡೆಗಳಲ್ಲಿ ಮುಖ್ಯವಾದ ವಿಚಾರ.
ನೀವು ಹೋಗಲು ಎದುರುನೋಡುವ ಪ್ರಿಯತಮ ಟ್ರ್ಯಾಕ್ ಹಿಂದೆ ಒಟ್ಟು ಜಾಗತಿಕವಾಗಿ ಏನಾದರೂ ಇದೆಯೇ?
ನನಗೆ ಹಲವು ರೇಸ್ ಟ್ರ್ಯಾಕ್ಗಳಿವೆ. ಜಗತ್ತಿನ ಅಪರೂಪದ ಎರಡು ಮುಖ್ಯ ಮೋನಾಕೊ ಸೇರಿದಂತೆ ಇವು ಬಹಳ ಅದ್ಭುತ. ಅದು ಸ್ಮಾರಕ ಮಾರ್ಗವಾಗಿದ್ದರೂ ಸ್ಪಾ ಬೆಲ್ಜಿಯಂನ ಉತ್ತಮ ಟ್ರ್ಯಾಕ್. ನಾನು ಸ್ಪರ್ಧಿಸಲು ಆಸೆಪಡುವುದು. ನಾನು ಆ ಟ್ರ್ಯಾಕ್ಗಳಲ್ಲಿ ಅಥವಾ ಬೇರೆಗಳಲ್ಲಿ ಭಾಗವಹಿಸಲು ಇಚ್ಛಿಸುತ್ತೇನೆ.
ಒಬ್ಬರ ಜತೆ ಸ್ಪರ್ಧೆಯಲ್ಲಿ ಜೋಡಣೆ ಮಾಡಬೇಕಾಯಿತು. Louis red.
ಯಾರೊಂದಿಗಾದರೂ ಜೋಡಣೆ ಮಾಡಬೇಕಾದರೆ ನಾನು Formula One driver Oscar Piastri ಅವರನ್ನು ಆಯ್ಕೆ ಮಾಡುತ್ತೇನೆ. ಅವರು ಶಾಂತ, ಸಮರ್ಪಕ ಮತ್ತು ಅದ್ಭುತ ಚಾಲಕ. ಅವನಿಂದ ಕಲಿತುಕೊಳ್ಳುವುದು ಮತ್ತು ಜೋಡಣೆ ಮಾಡುವುದು ಅದ್ಭುತ ಅವಕಾಶ.
ನೀವು ಕ್ರೀಡೆಗಳನ್ನು ಒಂದು ಪದದಲ್ಲಿ ವಿವರಿಸಬಹುದು.
ನನಗೆ ಅದನ್ನು ಒಂದೇ ಪದದಲ್ಲಿ ವಿವರಿಸುವುದು ಕಷ್ಟ, ಏಕೆಂದರೆ ಅದು ನನ್ನ ಜೀವನ ಮತ್ತು ದಿನನಿತ್ಯದ ಆಸಕ್ತಿಯಾಗಿದೆ. ಒಂದೇ ಪದವಲ್ಲದಿದ್ದರೂ ಇದು ನನ್ನ ಸಂಪೂರ್ಣ ಜೀವನ ಮತ್ತು ನನಗೆ ಆಸ್ವಾದನೆಯ ಮತ್ತು ಅನುಸರಿಸುವುದಾಗಿದ್ದುದು.
ಮೋಟಾರ್ ಸ್ಪೋರ್ಟ್ಸ್ನಲ್ಲಿ ನಿಮ್ಮ ಅಂತಿಮ ಗುರಿ ಏನು?
ನನ್ನ ಕೊನೆಯ ಗುರಿ ಫಾರ್ಮುಲಾ ಒನ್ಗೆ ತಲುಪುವುದು. ಇದು ಮೋಟಾರ್‌ಸ್ಪೋರ್ಟ್‌ನಲ್ಲಿ ದೊಡ್ಡ ಸಾಧನೆ. ಭಾರತದಿಂದ ಬರುವುದು ಅದ್ಭುತ. ಸ್ವಲ್ಪಮಟ್ಟಿಗೆ ಭಾರತೀಯ ಫಾರ್ಮುಲಾ ಒನ್ ಚಾಲಕರು ಸೇರಿ ಮೊದಲ ಭಾರತೀಯ ಮಹಿಳಾ ಚಾಲಕಿಯಾಗುವುದು ನನ್ನ ಗಣನೀಯ ಗುರಿ. ಅಂತಿಮ ಗುರಿ. ದಿನಾಂತ್ಯದಲ್ಲಿ ದೇಶ ಮತ್ತು ಕುಟುಂಬದ ಹೆಮ್ಮೆ ಬಯಸುತ್ತೇನೆ.
ನೀವು ಕಾರುಗಳ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ಗಳಿಸಿದ್ದೀರಿ. ಭವಿಷ್ಯದಲ್ಲಿ ನೀವು ಹೊಂದಲು ಇಚ್ಛಿಸುವ ಕನಸು ಕಾರು ಇದೆಯೇ?
ನನಗೆ ಬಹಳ ಕಾರುಗಳು ಕನಸು. ಅದರಲ್ಲಿ ಡಾಡ್ಜ್ ಚಾರ್ಟರ್ ಬಹಳ ಪ್ರಿಯ. ಕ್ಲಿಷ್ಟಕರ ಆಯ್ಕೆ. ಆದರೆ ಒಂದು ದಿನ ಅದನ್ನು ಹೊಂದುವ ನಂಬಿಕೆ ನನ್ನಲ್ಲಿದೆ.
ಧನ್ಯವಾದಗಳು ಶ್ರೇಯಾ, ಹೆಚ್ಚಿನದಾಗಿದೆ.
ಸ್ವಾಗತ.
ಮುಂದಿನ ಸಲದ ತನಕ, ಕುತೂಹಲದಿಂದಿರು, ಪ್ರೇರಿತವಾಗಿರು ಮತ್ತು ಜ್ವಾಲೆಯಂತೆ ಇಂದಿರುವುದನ್ನು ಹಿಂಬಾಲಿಸು.